ನೋಡಿ ಫ್ರೆಂಡ್ಸ್, ತುಪ್ಪ ಹಾಕ್ಕೊಂಡು ಈ ಥರ ಮುದ್ದೆಗೆ ತುಪ್ಪ ಈ ಥರ ಹಾಕ್ಕೊಂಡು ಮುದ್ದೆಗೆ ಅವರೆಕಾಳು ಸಾರು ನೋಡಿ ಹೆಂಗಿದೆ. ಬದನೆಕಾಯಿ ಆಲೂಗಡ್ಡೆ ಎಲ್ಲ ಹಾಕಿರೋ ಸಾರು ಮುದ್ದೆ ಮುರ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ ಫ್ರೆಂಡ್ಸ್. ಹಾಯ್ ಹಲೋ ಫ್ರೆಂಡ್ಸ್, ಇನ್ನು ಈಗ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ನಮಸ್ತೆ ಎಲ್ಲರಿಗೂ. ನಾನು ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಒಂದು ಒಣಗಿದ ಅವರೆಕಾಳು ಸಾರು ಮಾಡೋಣ ಅಂತ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವತ್ತು ಒಣಗಿದ ಅವರೆಕಾಳು ಸಾರು ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಇದು ಒಣಗಿದ ಅವರೆಕಾಳು ರಾತ್ರಿನೇ ನಾನು ಹುರಿದು ನೆನೆಸಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಯಾಕಂದರೆ ಚೆನ್ನಾಗಿ ಬೇಯಲ್ಲ, ಇಲ್ಲ ಅಂದರೆ ಇದು ಸ್ವಲ್ಪ ಸ್ವಲ್ಪ ಕಾಳು ಕಾಳು ಬಾಯಿ ಒಂಥರ ಹಂಗಂಗೆ ಇರುತ್ತೆ. ನಾವು ಈ ಥರ ರಾತ್ರಿನೇ ನೆನೆಸಿ, ಅಂದರೆ ರಾತ್ರಿನೇ ಹುರಿದು ಇದನ್ನು ನೆನೆಸಿಟ್ಟಿರೋದ್ರಿಂದ ಸ್ವಲ್ಪ ಕಾಳು ಬೇಗ ಬೇಯುತ್ತೆ, ಆಮೇಲೆ ಚೆನ್ನಾಗೂ ಬೇಯುತ್ತೆ. ನೋಡಿ ನೋಡಿ ಕ್ಲೀನಾಗಿ ಹುರಿದು ಒಣಗಿಸಿ, ಅಯ್ಯೋ ನೆನೆಸಿ ಇಟ್ಟಿರೋದು ಇದು. ನೋಡಿ ಕ್ಲೀನಾಗಿ ಹುರಿದು ನೆನೆಸಿಟ್ಕೊಂಡಿದ್ದೀವಿ. ಸೊ ಇದು ಅರ್ಧ ಕೆ ಜಿ ಇದೆ ಫ್ರೆಂಡ್ಸ್ ಕಾಳು. ಯಾಕಂದರೆ ನಮ್ಮ ಮನೇಲಿ ಜನ ಜಾಸ್ತಿ ಇದ್ದಾರೆ, ಅದಕ್ಕೆ ನಾನು ಸ್ವಲ್ಪ ಎಲ್ಲನೂ ಜಾಸ್ತಿನೇ ಮಾಡ್ತೀನಿ. ಅದಕ್ಕೆ ಇದು ಅರ್ಧ ಕೆ ಜಿ ತೊಗೊಂಡಿದ್ದೀನಿ ಕಾಳು. ಇಲ್ಲಿ ನೋಡಿ ಹಸಿರು ಬದನೆಕಾಯಿನೂ ಮತ್ತು ಆಲೂಗಡ್ಡೆ ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ, ಯಾಕಂದರೆ ಅದು ಕಪ್ಪಗಾಗ್ಬಿಡುತ್ತೆ ಅಂತ. ಎರಡು ನೋಡಿ ಆಲೂಗಡ್ಡೆನೂ ತೊಗೊಂಡಿದ್ದೀನಿ, ಮತ್ತು ಹಸಿರು ಬದನೆಕಾಯಿ ತೊಗೊಂಡಿದ್ದೀನಿ. ಇದು ಅದ್ರ ಜೊತೆಗೆ ಹಾಕಿದ್ರೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಇದನ್ನು ಹಾಕಿದ್ದೀನಿ. ಯಾರೋ ಒಬ್ಬರು ಫ್ರೆಂಡ್ ಕೇಳಿದ್ರು, ಅವತ್ತು ನಾನು ಹುರುಳಿ ಸಾರು ಮಸಾಲೆ ಇಟ್ಟು ಮಾಡಿದ್ನಲ್ಲ ಮಟನ್ ಸಾರು ಥರ, ಅದಕ್ಕೆ ಆಲೂಗಡ್ಡೆ ಬದನೆಕಾಯಿ ಹಾಕ್ಬೋದು ಅಂದರು. ಹಾಕೋತಾರೆ ಕೆಲವ್ರ ಮನೇಲಿ, ಬಟ್ ನಾನು ಹಾಕಲ್ಲ ಫ್ರೆಂಡ್ಸ್, ಸಾರಿ. ಸೊ ಹಾಕಿದ್ರೆ ಚೆನ್ನಾಗಿರುತ್ತೆ, ಬಟ್ ಇಲ್ಲಿ ನಮ್ಮನೇಲಿ ಸ್ವಲ್ಪ ಎಲ್ಲ ಒಪ್ಪಲ್ಲ ಅದು ಹಾಕಿದ್ರೆ, ಇದು ಈ ಸಾರು ಹಿಂಗೆ ಇರ್ಬೇಕು ಹಂಗೆ ಇರ್ಬೇಕಂತಾರೆ. ಸೊ ಅದಕ್ಕೆ ನಾನು ಹಾಕೋಕ್ಕೋಗಲ್ಲ. ಈ ಕಾಳು ಸಾರಿಗೆ ಮಾತ್ರ ನಾನು ಇದು ಹಾಕ್ತೀನಿ ನೋಡಿ, ಬದನೆಕಾಯನ್ನು ಮತ್ತು ಆಲೂಗಡ್ಡೆ ಅಡಿಲಿದೆ ನೋಡಿ, ಎಲ್ಲನೂ ನೆನೆಸಿಟ್ಕೊಂಡಿದ್ದೀನಿ ನಾನು. ಇದನ್ನ ಎಲ್ಲ ಕ್ಲೀನಾಗಿ ತೊಳೆದು ನೀರಲ್ಲಿ ಹಾಕಿ ನೆನೆಸಿಟ್ಟಿದ್ದೀನಿ. ಆಮೇಲೆ ನೋಡಿ ಒಗ್ಗರಣೆಗೆ ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ, ಸ್ವಲ್ಪ ಸಾಸಿವೆ ತೊಗೊಂಡಿದ್ದೀನಿ. ಆಮೇಲೆ ಇದಕ್ಕೆ ಮಸಾಲೆ ಏನೇನು ಬೇಕು ಹೇಳ್ತೀನಿ ನೋಡಿ. ಇಲ್ಲಿ ಒಂದು ಫುಲ್ಲು ತೆಂಗಿನಕಾಯಿ ತೊಗೊಂಡಿದ್ದೀನಿ ನಾನು, ಚಿಕ್ಕದು. ಯಾಕಂದರೆ ನನಗೆ ಸಾರು ಜಾಸ್ತಿ ಆಗಬೇಕು, ಯಾಕಂದರೆ ಕಾಳು ಬದನೆಕಾಯಿ ತರಕಾರಿ ಎಲ್ಲ ಜಾಸ್ತಿ ಇದೆ, ಅದಕ್ಕೋಸ್ಕರ ನಾನು ಸಾರು ಜಾಸ್ತಿ ಆಗಬೇಕು ಅನ್ನೋ ವಿಷ ಇದಿಟ್ಕೊಂಡು ಒಂದು ಫುಲ್ ಚಿಕ್ಕದು ತೆಂಗಿನಕಾಯಿ ತೊಗೊಂಡಿದ್ದೀನಿ. ತೆಂಗಿನಕಾಯಿ ತೊಗೊಂಡಿದ್ದೀನಿ. ಆಮೇಲೆ ಇಲ್ಲಿ ಸಾಂಬಾರು ಪೌಡರ್ ತೊಗೊಂಡಿದ್ದೀನಿ.
ಇದು ತರಕಾರಿ ಸಾರಿಗೆ ಹಾಕೋ ಸಾಂಬಾರು ಪೌಡರ್ ಇದು. ಇಲ್ಲಿ ಮೂರು ಟೊಮೆಟೊ ತೊಗೊಂಡಿದ್ದೀನಿ. ಏನಕ್ಕೆ ಅಂದರೆ ಇದು ಫಾರಮ್ ಟೊಮೆಟೊ, ಅದಕ್ಕೆ ಇದನ್ನು ಮೂರು ತೊಗೊಂಡಿದ್ದೀನಿ, ಹುಳಿ ಕಮ್ಮಿ ಇರುತ್ತೆ ಅಂತ. ಆಮೇಲೆ ಇಲ್ಲಿ ನೋಡಿ ಒಂದು ಸ್ವಲ್ಪ ಹುಣ್ಸೆಹಣ್ಣು ತೊಗೊಂಡಿದ್ದೀನಿ. ಅದು ಹುಣ್ಸೆಹಣ್ಣು ಹಾಕಿದ್ರೆ ಚೆನ್ನಾಗಿರುತ್ತೆ ಹುಳಿ ಸಾರಿಗೆ. ಇಲ್ಲಿ ಮೀಡಿಯಮ್ ಸೈಜು ನಾಲ್ಕು ಈರುಳ್ಳಿ ತೊಗೊಂಡಿದ್ದೀನಿ. ಮೀಡಿಯಮ್ ಸೈಜು ನಾಲ್ಕು ಈರುಳ್ಳಿ ತೊಗೊಂಡಿದ್ದೀನಿ. ಇದಕ್ಕೆ ಇಷ್ಟೇ ಮಸಾಲೆ ಫ್ರೆಂಡ್ಸ್ ನೋಡಿ, ಹುಣಸೆಹಣ್ಣು, ಟೊಮ್ಯಾಟೊ, ಖಾರದ ಪುಡಿ, ತೆಂಗಿನಕಾಯಿ ಇಷ್ಟೇ ಇದಕ್ಕೆ, ಇನ್ನೇನು ನಾನು ಹಾಕಲ್ಲ. ಸೊ ಈಗ ಇದನ್ನು ಯಾವ ಥರ ಮಾಡೋದು ನೋಡೋಣ ಬನ್ನಿ. ಇವಾಗ ನಾನು ಫಸ್ಟ್ ಏನು ಮಾಡ್ತೀನಿ ಅಂದರೆ ಕುಕ್ಕರಲ್ಲಿ ಕಾಳು ಸ ಒಂದು ಸ್ವಲ್ಪ ಕೂಗಿಸ್ಕೊಂಬಿಡ್ತೀನಿ ನೋಡಿ. ಕುಕ್ಕರಲ್ಲಿ ಕಾಳು ಒಂದು ನಾಲ್ಕು ನಾಲ್ಕು ವಿಜಿಲು ಕೂಗಿಸ್ಕೊಳ್ತೀನಿ ನಾನು. ಅದಕ್ಕೆ ನೀರು ಹಾಕಿ. ಏನಕ್ಕೆ ಅಂದರೆ ಕೆಲವರಲ್ಲಿ ಸ್ವಲ್ಪ ಕಾಳು ಕಮ್ಮಿ ಬಂದರೆ ಸಾಕು ಅಂತಾರೆ, ಬಟ್ ನಮ್ಮನೇಲಿ ಸ್ವಲ್ಪ ಕಾಳು ಚೆನ್ನಾಗಿ ಬೇಯಬೇಕು. ಅದಕ್ಕೋಸ್ಕರ ನಾನು ಕುಕ್ಕರಲ್ಲಿ ಒಂಚೂರು ಕೂಗಿಸ್ಕೊತೀನಿ. ಬಟ್ ಎಲ್ಲ ಸಾರು ಫುಲ್ಲು ನಾನು ಕುಕ್ಕರಲ್ಲೇ ಮಾಡ್ತೀನಿ. ಈಗ ಫಸ್ಟು ಕಾಳು ಬೇಯಿಸ್ಕೊಳ್ಳೋಣ. ನೀರು ಹಾಕ್ಬಿಟ್ಟು ಇದಕ್ಕೆ ಕಾಳು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ನೋಡಿ, ಈಗ ಇಲ್ಲಿ ಕಾಳು ಬೇಯಕ್ಕೆ ಹಾಕಿದ್ದೀನಿ. ಒಂದು ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಏನಕ್ಕೆ ಅಂದರೆ ಕಾಳುಗೆ ಸ್ವಲ್ಪ ಉಪ್ಪು ಹಿಡಿಬೇಕು, ಇಲ್ಲಾಂದ್ರೆ ಆಮೇಲೆ ಏನಾಗುತ್ತೆ, ಸಾರು ಉಪ್ಪಿರುತ್ತೆ, ಕಾಳು ಉಪ್ಪಿರಲ್ಲ, ಆವಾಗ ಚೆನ್ನಾಗಿ ಅನಿಸಲ್ಲ ತಿನ್ನೋಕ್ಕೆ. ಸೊ ಅದಕ್ಕೆ ನೋಡಿ ಸ್ವಲ್ಪ ಉಪ್ಪು ಹಾಕೋತೀನಿ ನಾನು ಕಾಳಿಗೆ. ಆಮೇಲೆ ಸಾರಿಗೆ ನೋಡಿ ಹಾಕೊಂಡ್ರೆ ಆಯಿತು, ಇದೇನು ಸಾಕಾಗಲ್ಲ, ಕಾಳು ಹಿಡಿಯುತ್ತೆ ಅಷ್ಟೇ ಇದು. ಸೊ ಈಗ ಉಪ್ಪು ಹಾಕ್ಕೊಂಡು ನಾನು ಇದನ್ನ ಕ್ಲೀನಾಗಿ ತಿರುಗಿಸಿ ಬೇಯಿಸೋಕೆ ಇಟ್ಬಿಡೋಣ, ಯಾಕಂದರೆ ಉಪ್ಪೆಲ್ಲ ಇದಾಗಲಿ. ನೋಡಿ ಫ್ರೆಂಡ್ಸ್, ಈಗ ಬಾಣಲಿಗೆ ಒಂದು ಸ್ವಲ್ಪ ಒಂದು ಒಂದೂವರೆ ಸ್ಪೂನ್ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ತೋರಿಸಮ್ಮ, ಕಾಣಿಸಲ್ಲ. ನೋಡಿ ಫ್ರೆಂಡ್ಸ್, ಎಣ್ಣೆ ನಮ್ಮ ಬಾಣಲಿ ಹೆಂಗಿದೆ. ಅದಕ್ಕೆ ಇವಾಗ ಈ ರುಬ್ಬಕ್ಕೆ ಅಂತ ಇಟ್ಕೊಂಡಿದ್ದೀನಲ್ಲ ಈರುಳ್ಳಿ, ರುಬ್ಬಕ್ಕೆ ಅಂತ ಇಟ್ಕೊಂಡಿದ್ದೀವಲ್ಲ ಮಸಾಲೆ, ಅರ್ಥ ಮಾಡ್ಕೊಳ್ಳಿ.
ಫಸ್ಟ್ ತೋರಿಸಿ.
ಅದನ್ನು ಈಗ ಒಗ್ಗರಣೆ ಅಂದರೆ ಹುರಿದು ಹಾಕ್ತೀನಿ ಅದನ್ನು. ನೋಡಿ, ಬರೀ ಈರುಳ್ಳಿ ಮತ್ತು ಟೊಮೊಟೊ ಅಷ್ಟೇ ಫ್ರೆಂಡ್ಸ್ ಹುರಿಯೋದು, ಇನ್ನೇನು ಹುರಿಯಲ್ಲ. ಅಲ್ಲಿ ಹಾಕಿರೋದೇ ಅಷ್ಟು. ಪುಡಿ ಮಾತ್ರ ಸಾಂಬಾರು ಪುಡಿ ನೆನ್ಪಿಟ್ಕೊಳ್ಳಿ. ಹ್ಞೂ ನೋಡಿ, ಇದು ಇವಾಗ ಹುರ್ಕೋತೀನಿ. ಹುರ್ಕೊಂಡು ಆಮೇಲೆ ಇದು ಸ್ವಲ್ಪ ಆರಿದ್ಮೇಲೆ ಗ್ರೈಂಡ್ ಮಾಡ್ಕೋತೀನಿ. ನೀವು ಹಿಂಗೆ ಮಾಡ್ಕೊಳ್ಳಿ, ಬಟ್ ಕ್ವಾಂಟಿಟಿ ಅದೆಲ್ಲ ನೀವು ನೋಡ್ಕೊಂಡು ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾನು ಯಾಕಂದರೆ ಜಾಸ್ತಿ ನೋಡಿ ಕಾಳು ಕುದೀತಾ ಇದೆ, ನಾನು ಸ್ವಲ್ಪ ಜಾಸ್ತಿ ಮಾಡ್ತಾ ಇರೋದಕ್ಕೆ ಕ್ವಾಂಟಿಟಿ ಜಾಸ್ತಿ ಇದೆ. ಸೊ ನೀವು ಅದನ್ನು ನಿಮ್ಮ ಕ್ವಾಂಟಿಟಿ ಎಷ್ಟಿರುತ್ತೆ ಅದಕ್ಕೆ ಮೆಜರ್ಮೆಂಟು ಸರಿ ಮಾಡ್ಕೊಳ್ಳಿ.
ಇದು ಇವಾಗ ಮಸಾಲೆ ಎಲ್ಲ ರುಬ್ಕೊಳ್ಳೋ ಅಂಥ ಮಸಾಲೆ ಈಗೆಲ್ಲ ರುಬ್ಕೊಳ್ಳೋಣ. ಇದು ಹುರ್ಕೊಂಡಿದ್ನಲ್ಲ ಈರುಳ್ಳಿನೂ ಟೊಮೊಟೊ ನೋಡಿ ಈ ಥರ ಹುರಿದಿದೆ ನೋಡಿ, ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ಇದೆಲ್ಲ ಹಾಕ್ಕೊಂಡು ಇದು ಮಾಡ್ಕೊಂಬಿಡೋಣ, ಗ್ರೈಂಡ್ ಮಾಡ್ಕೊಳ್ಳೋಣ. ಕಾಳು ಚೆನ್ನಾಗಿ ಬೆಂದಿದೆ ನೋಡಿ, ಹಿಂಗೆ ಇಸ್ಕಿದ್ರೆ ನೋಡಿ ಕ್ಲೀನಾಗಿ ಬೆಂದಿದೆ, ಬಿಸಿ ತುಂಬ ಚೆನ್ನಾಗಿ ಬೆಂದಿದೆ. ಸೊ ಇದಕ್ಕೆ ಇವಾಗ ನಾವು ಏನು ಮಾಡೋಣ ಅಂದರೆ, ಈ ಕಟ್ ಮಾಡಿ ಇಟ್ಕೊಂಡಿರೋ ಅಂಥ ಬದನೆಕಾಯಿ ಆಲೂಗಡ್ಡೆ ಎಲ್ಲ ಇದಕ್ಕೆ ಹಾಕೊಂಬಿಡೋಣ. ಫ್ರೆಂಡ್ಸ್, ಇದನ್ನೆಲ್ಲ ಕ್ಲೀನಾಗಿ ಹಿಂಗೆ ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಏನಕ್ಕೆ ಈ ಥರ ಹಾಕ್ಕೊಂಡೆ ಅಂದರೆ, ತಿರ್ಗಾ ಬದನೆಕಾಯಿ ಆಲೂಗಡ್ಡೆ ಬೇರೆ ಬೇಯಿಸ್ಬೇಕು. ಕಾಳು ಜೊತೆನೇ ನಾನು ಫಸ್ಟ್ ಹಾಕ್ಬಿಟ್ಟಿದ್ರೆ ಬ ಈ ಬದನೆಕಾಯಿ ಆಲೂಗಡ್ಡೆ ಎಲ್ಲ ಮೊಸರು ಥರ ತುಂಬ ಬೆಂದೋಗ್ಬಿಡ್ತಾಯಿತ್ತು. ಸೊ ಅದಕ್ಕೆ ನಾನೇನು ಮಾಡಿದೆ, ಕಾಳು ಬೇಯಿಸಾದ್ಮೇಲೆ ಆಲೂಗಡ್ಡೆ ಬದನೆಕಾಯಿ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಏನು ಮಾಡ್ತೀನಿ ಅಂತ ರುಬ್ಕೊಂಡಿರೋ ಖಾರ ಹಾಕ್ಕೊಂಡ್ಬಿಡ್ತೀನಿ. ಈ ರುಬ್ಬಿರೋ ಖಾರ ಎಲ್ಲ ಹಾಕ್ಬಿಟ್ಟು ಒಂದು ಕೂಗ್ ಕೂಗ್ಸ್ಕೊಂಬಿಟ್ರೆ ಆ ಕಡೆ ಆಲೂಗಡ್ಡೆ ಬದನೆಕಾಯಿ ಸಮವಾಗಿ ಬೆಂದಿರುತ್ತೆ, ತುಂಬ ಮೆತ್ತಗೇನಾಗಿರಲ್ಲ. ಸೊ ಅದಕ್ಕೆ ನಾನು ಈ ಥರ ಮಾಡ್ತಾಯಿದ್ದೀನಿ. ಆಮೇಲೆ ತುಂಬ ಸುಲಭನೂ ಫ್ರೆಂಡ್ಸ್ ಇದು. ಈ ಥರ ಮಾಡ್ಕೊಂಬಿಟ್ರೆ ಫಸ್ಟು ಕಾಳು ನಿಮಗೆ ಬೇಕಂದರೆ ಮೆತ್ತಗೆ ಬೇಕು ಅಂದರೆ ಫಸ್ಟೇ ಬೇಯಿಸ್ಕೊಳ್ಳಿ, ಇಲ್ಲಾಂದರೆ ಎಲ್ಲನೂ ಹಾಕ್ಕೊಂಡು ಒಟ್ಟಿಗೆ ಕೂಗಿಸ್ಕೊಂಬಿಟ್ರು ಆಯಿತು. ಅವಾಗ ಈಸಿಯಾಗಿ ಆಗ್ಬಿಡುತ್ತೆ ಸಾಂಬಾರು, ಬೇಗ ಆಗ್ಬಿಡುತ್ತೆ ಮತ್ತು ತುಂಬಾ ರುಚಿ ಇರುತ್ತೆ ಇದು. ನಾನು ಏನೋ ಕೆಲವರು ಅದೇನೋ ಅಕ್ಕಿ ಎಲ್ಲ ಸ್ವಲ್ಪ ಹುರಿದು ಹಾಕ್ತಾರೆ, ಬಟ್ ನಾನು ಏನೂ ಹಾಕಿಲ್ಲ, ಕಾಯಿ ಜಾಸ್ತಿ ಹಾಕಿದ್ದೀನಲ್ಲ, ಸೊ ಸಾರು ಕರೆಕ್ಟಾಗೇ ಬರುತ್ತೆ, ನೀರಂಗೇನಾಗಲ್ಲ ತುಂಬ. ಸೊ ಕ್ಲೀನಾಗಿ ಜಾರಲ್ಲಿರೋದು ಎಲ್ಲ ಕ್ಲೀನಾಗಿ ತೊಳೆದು ಹಾಕೊಂಬಿಟ್ರೆ, ಉಪ್ಪು ಒಂದು ಸ್ವಲ್ಪ ನೋಡಿ ಹಾಕ್ಕೊಂಡು ಆಮೇಲೆ ಸಾಲಿಲ್ಲ ಅಂದರೆ ಆಮೇಲೆ ಸ್ವಲ್ಪ ಹಾಕೊಳ್ಳೋಣ. ಈಗ ನೋಡಿ ಎಲ್ಲ ಮಿಕ್ಸ್ ಮಾಡಿಬಿಡ್ತೀನಿ ಕ್ಲೀನಾಗಿ. ಆಮೇಲೆ ಕುಕ್ಕರ್ ಓಪನ್ ಮಾಡಿದ್ಮೇಲೆ ಒಂದರಲ್ಲಿ ಒಗ್ಗರಣೆ ಹಾಕೊಂಬಿಟ್ರೆ ಆಯಿತು ಫ್ರೆಂಡ್ಸ್. ನೋಡಿ ಇವಾಗ ಇದು ಒಂದು ಕೂಗ್ ಬಂದರೆ ಸಾಕು, ಒಂದೇ ಒಂದು ಕೂಗ್ ಸಾಕು, ಜಾಸ್ತಿ ಬೇಡ. ಯಾಕೆಂದರೆ ಬದನೆಕಾಯಿ ಆಲೂಗಡ್ಡೆ ಬೇಗ ಬೇಯೋಂಥದ್ದಲ್ವ. ಸೊ ಅದಕ್ಕೆ ನಾನು ಒಂದು ಕೂಗ್ ಕೂಗ್ಸ್ಕೊತೀನಿ. ಆಮೇಲೆ ಉಪ್ಪು ಹಾಕೋಬೇಕೀಗ. ಉಪ್ಪು ನೋಡಿ ಹಾಕೊಳ್ಳಿ, ಯಾಕಂದರೆ ಕಾಳು ಬೇಯೋಕ್ಕೂ ಹಾಕಿರ್ತೀವಿ. ಒಂದು ಸರಿ ಟೇಸ್ಟ್ ನೋಡಿಬಿಟ್ಟು ಉಪ್ಪು ಹಾಕೊಳ್ಳಿ. ಇಷ್ಟೇ ಫ್ರೆಂಡ್ಸ್, ಇದು ಆಲೂಗ ಇದು ಒಣಗಿದ ಅವರೆಕಾಯಿ ಸಾರು, ಅವರೆಕಾಳು ಸಾರು ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡ್ಕೊಂಬಿಟ್ರೆ ಅಡುಗೆ ಮಾಡೋದೇ ಗೊತ್ತಾಗಲ್ಲ. ಒನ್ ಅವರಲ್ಲಿ ಅನ್ನ ಸಾರು ಎಲ್ಲ ಆಗ್ಬಿಡುತ್ತೆ ಫ್ರೆಂಡ್ಸ್. ಈಗ ನೋಡಿ ನಾನು ಅನ್ನ ಮಾಡಾಯ್ತಾಗಲೇ, ಈಗ ಸಾರು ಒಂದಾದರೆ ಮುಗೀತು.
ಇದೆಲ್ಲ ಬಂದಿರೋದ್ರಿಂದ ಎಲ್ಲ ಬೇಗ ಬೇಗ ಮಾಡ್ಕೊಂಬಲ್ಲಿ ಎಲ್ಲರೂ ಕಷ್ಟಪಟ್ಕೊಂಡು ಕಾಳು ಬೇಯಿಸೋಕ್ಕೆ ಎಷ್ಟೋ ತೊಗೊಳೋರು, ತೊಗೊಂಡು ಅದು ಬೆಂದು ಆಮೇಲೆ ಇದು ಮಾಡಿ ಏನೇನೋ ಪ್ರೊಸೀಜರ್ಗಳಿತ್ತು. ಬಟ್ ಆವಾಗಿನಕ್ಕೆ ಅದೇ ಚೆನ್ನಾಗಿ ಅನ್ ಆಗ್ತಿತ್ತು ನಮಗೆಲ್ಲ. ಬಟ್ ಈಗ ಇದೆಲ್ಲ ಫೆಸಿಲಿಟೀಸ್ ಬಂದಮೇಲೆ ಅಡುಗೆಗಳು ಬೇಗ ಆಗುತ್ತೆ ಪಾಪ. ಫ್ರೆಂಡ್ಸ್, ಇವಾಗ ಸಾರಾಯಿತು, ಅದಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ. ನೋಡಿ, ಒಂದು ಒಂದೊಂದೂವರೆ ಸ್ಪೂನ್ ಎಣ್ಣೆ ತೊಗೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಕಾಯೋವರೆಗೂ ವಿಡಿಯೋ ಆಫ್ ಮಾಡಮ್ಮ. ಫ್ರೆಂಡ್ಸ್, ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಪಟ ಚಿಟ ಪಟ ಅಂತ ಇದೆ ನೋಡಿ. ಈಗ ಕರಿಬೇವು ಹಾಕ್ತೀನಿ. ಸೊ ಈ ಒಗ್ಗರಣೆನ ಚೆನ್ನಾಗಿ ಬಾಡಿಸ್ಕೊಂಡು ಇವಾಗ ಅವರೆಕಾಳು ಸಾರಿಗೆ ಹಾಕೊಳ್ಳೋಣ ಬನ್ನಿ. ಅವರೆಕಾಳು ಸಾರು ಇಲ್ಲಿದೆ. ಅವರೆಕಾಯಿ ಎಲ್ಲ ಅವರೆಕಾಳು ಆಯಿತಾ. ಹ್ಞೂ ನೋಡಿ, ಸಾರು ಎಲ್ಲ ಎಷ್ಟು ಒಂದೇ ಅರ್ಧವಾಗಿ ಬೆಂದಿದೆ ನೋಡಿ. ಕಾಳು, ಆಲೂಗಡ್ಡೆ ಎಲ್ಲನೂ ಚೆನ್ನಾಗಿ ಬೆಂದಿದೆ ಫ್ರೆಂಡ್ಸ್. ಇವಾಗ ಇದನ್ನು ನಾನು ನೋಡಿ ಇದ್ರ ಮೇಲೆ ಹಾಕ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಬದನೆಕಾಯಿ, ಆಲೂಗಡ್ಡೆ, ಕಾಳು ನೋಡಿ ಈ ಥರ ನೋಡಿ. ಬದನೆಕಾಯಿನೂ ಅಷ್ಟೇ ಒಂದೇ ಅರ್ಧವಾಗಿ ಬೆಂದಿದೆ, ತುಂಬ ಮೊಸರು ಆ ಥರ ಎಲ್ಲ ಏನೂ ಆಗಿಲ್ಲ. ಸೊ ಇದ್ರ ಮೇಲೆ ಏನು ಗೊತ್ತಾ ಫ್ರೆಂಡ್ಸ್, ಇದು ಸಾರನ್ನ ಹಾಕ್ಕೊಂಡಿದ್ದೀರಲ್ವ, ಇದ್ರ ಮೇಲೆ ಒಂದು ಸ್ವಲ್ಪ ತುಪ್ಪನ ಹಾಕೊಳ್ಳಿ, ಸಖತ್ ಟೇಸ್ಟ್ ಬರುತ್ತೆ. ಇನ್ನು ತುಪ್ಪ ನಾನು ಮೇಲಿಂದ ಹಾಕೋದು ತೋರಿಸ್ಬೇಕು ನೋಡಿ ಫ್ರೆಂಡ್ಸ್. ಕ್ಲೀನಾಗಿ ಹಾಕೋಬೇಕು. ಹಾಕ್ಕೊಂಡು ತಿಂದರೆ ತುಂಬ ತುಂಬ ಚೆನ್ನಾಗಿರುತ್ತೆ ಸಾರು ಮಾತ್ರ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಒಂದೇ ಸಮ ಬಂದಿದೆ ನೋಡಿ. ತುಂಬ ಮೊಸರಿಲ್ಲ, ಏನೂ ಆಗಿಲ್ಲ ನೋಡಿ. ನೋಡಿದ್ರಾ, ಒಂದೇ ಸಮ ಚೆನ್ನಾಗಿ ಬಂದಿದೆ. ಈ ಥರ ಮಾಡಿಕೊಂಡು ತಿನ್ನಿ ಫ್ರೆಂಡ್ಸ್. ಇದನ್ನು ಇನ್ನು ಸ್ವಲ್ಪ ಹತ್ರ ಮಾಡಿ ಇದು ಮಾಡೋಕ್ಕೆ, ತಮ್ನೇಲ್ ಮಾಡೋಕ್ಕೆ. ಹ್ಞೂ.
ಅಷ್ಟೇ ಫ್ರೆಂಡ್ಸ್. ಫ್ರೆಂಡ್ಸ್, ಒಣಗಿದ ಅವರೆಕಾಳು ಸಾಂಬಾರು ಅದು ಹೇಗೆ ಅಂತ ತಿಳ್ಕೊಂಡ್ರಿ ಅಂತ ಅನಿಸುತ್ತೆ ನನಗೆ. ಸೊ ಒಂದು ಸ್ವಲ್ಪವಾಗಿ ಮಾಡ್ಕೊಳ್ಳಿ ನೀವು, ಜಾಸ್ತಿ ಏನು ಮಾಡಬೇಡಿ. ಟ್ರಯಲ್ಗೆ ಒಂದು ಸ್ವಲ್ಪ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಮುಂದಕ್ಕೂ ಮಾಡ್ಕೋಬೋದು ನೀವು. ಸೊ ಸಾರು ಸ್ವಲ್ಪ ಮಾಡಿಕೊಂಡು ಸಾಂಬಾರನ್ನ, ಅವರೆಕಾಳು ಒಣಗಿದ ಅವರೆಕಾಳು ಸಾಂಬಾರನ್ನ ಸ್ವಲ್ಪ ಮಾಡಿಕೊಂಡು ಹೆಂಗಿತ್ತು ಅಂದ್ಬಿಟ್ಟು ನನಗೊಂದು ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಬೆಲ್ಲ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಮಾಡೋದೆಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಇವತ್ತಿಗೆ ಎಲ್ಲ ಮುಗೀತು ಫ್ರೆಂಡ್ಸ್. ಸೊ ನಾಳೆ ಸಿಗೋಣ. ನಮಸ್ತೆ.